ಈ ಕುಡುಕ ಶಂಕರನಿಗೆ ಈ ಸುರದೇವತೆ ದೇಹದ ಒಳಗೆ ಹೋದ್ರೆ ಮುಗೀತು. ಅಂದ್ರೆ ನಾನು ಓರ್ವ ಹುಡುಗಿಯನ್ನು ಬಲಾತ್ಕಾರ ಮಾಡಿದ್ದು ತಪ್ಪ ಸರಿನಾ? ಒಂದು ಗೊತ್ತಾಯ್ತಿಲ್ಲ. ಆ ಸರಿನೇ ಸರಿನೇ ಅದು.
ಶಂಕರ್, ಶಂಕರ್, ನಿಂತ್ಕೋ, ನಿಂತ್ಕೋ ಶಂಕರ್, ನಿಂತ್ಕೋ.
ಯಾರು? ಓ ಧರ್ಮಣ್ಣ ಸಾವ್ಕಾರ್, ನಮಸ್ಕಾರ.
ಬನ್ನಿ ಶಂಕರ್, ಬನ್ನಿ. ಶಂಕರ್, ನಿಮ್ಮಿಂದ ನನಗೊಂದು ಉಪಕಾರ ಆಗ್ಬೇಕು ಶಂಕರ್, ಮಾಡ್ ನಡ್ಸ್ಕೊಡ್ತೀರಾ?
ಹೇಳಿ ಧರ್ಮಣ್ಣವ್ರೆ, ನಿಮ್ಮಂತ ಮಹಾನ್ ಭಾವರು ಇಲ್ಲ ಅಂದಾಗ ನಾವು ಮಾಡದೆ ಉಂಟೆ ಹೇಳಿ.
ಅಯ್ಯೋ, ನಿಮ್ಮಿಂದ ನನ್ನ ತಂಗಿ ಬಹಳ ಹಾಳಾಯ್ತು. ಆದ್ರೆ ನಾನು ಅದಕ್ಕೋಸ್ಕರ ನಿನ್ನ ವಿರುದ್ಧವಾಗಿ ನಾವು ಯಾವುದೇ ಕಾರಣಕ್ಕೂ ರಿವೆಂಜ್ ಅಂತ ತಗೊಳಲ್ಲ. ಆದ್ರೆ ನೀನ್ ಮಾಡಿದ ತಪ್ಪನ್ನ ನೀನ್ ಸರಿಪಡಿಸ್ಕೋಬೇಕು ಅನ್ನೋದಾದ್ರೆ ಒಂದು ಒಂದು ಮಾತು ನಡ್ಸ್ಕೊಡು, ಒಂದ್ ಮಾತು ನಡ್ಸ್ಕೊಡ್ತೀಯ ಶಂಕರ್?
ಅದೆಂದಿಗೂ ಸಾಧ್ಯವಿಲ್ಲ ಧರ್ಮಣ್ಣವ್ರೆ.
ಯಾಕೆ? ನೀನು ನೀನು ಶಂಕರ್, ಶಂಕರ್, ನೀನು ನನ್ನ ತಂಗಿನ ಮದುವೆ ಆಗಿ ಅವಳಿಗೊಂದು ಬಾಳ್ ಕೊಡ್ಬೇಕಪ್ಪ, ಬಾಳ್ ಕೊಡ್ಬೇಕು.
ಏ ಅದೆಂದಿಗೂ ಸಾಧ್ಯವಿಲ್ಲ, ನೀನೇ ಮಾಡ್ಕೋ. ಅದು ಎಷ್ಟೇ ಆದ್ರೂ ನಿನಗೆ ಸಾಕು ತಂಗಿ ತಾನೆ.
ಶಂಕರ್, ಏನ್ ಹೇಳ್ತಾ ಇದೀಯ ನೀನು? ಇದು ಅಣ್ಣ ತಂಗಿಯರ ಸಂಬಂಧ, ಇದನ್ನ ಅಷ್ಟು ತುಚ್ಛವಾಗಿ ಕಾಣ್ಬೇಡ ನೀನು. ಶಂಕರ್, ನಿನ್ ಕೈ ಮುಗಿದು ಕೇಳ್ಕೋತೀನಿ ಶಂಕರ್, ದಯವಿಟ್ಟು ನಿನಗೇನ್ ಬೇಕು ಕೇಳು, ನಿನಗೇನ್ ಬೇಕು ಕೇಳು.
ನೀವು ಕೈ ಮುಗಿದ್ರು ಅಷ್ಟೇ, ಕಾಲಿಗೆ ಬಿದ್ರು ಅಷ್ಟೇ, ಅವಳನ್ನ ಎಲ್ಲಾದ್ರೂ ನಿಮ್ಮ ಐಶ್ವರ್ಯಕ್ಕೆ ತಕ್ಕಂತೆ ನೋಡಿ ಮದುವೆ ಮಾಡಿ.
ಶಂಕರ್,
ನಾ ಮಾಡಿದ್ದನ್ನ ಮರೆತು ಅವಳ ಬಾಳು ನೆಮ್ಮದಿಯಾಗಿರ್ಲಿ.
ಇಲ್ಲ ಶಂಕರ್, ಇಲ್ಲ ಶಂಕರ್, ನನ್ನ ತಂಗಿಯಲ್ಲಿ ಹೊಟ್ಟೆಲಿ ಹುಡ್ತಾ ಇರುವಂತ ಇನ್ನೊಂದು ಮಗುಗೆ ಇನ್ಯಾರನ್ನು ಅಪ್ಪ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ನೀನೇ ನೀನೇ ಅವಳಿಗೆ ತಾಳಿ ಕಟ್ಟಿ ಜೀವನ ಕೊಡ್ಬೇಕು ಶಂಕರ್, ಜೀವನ ಕೊಡ್ಬೇಕು, ಜೀವನ ಕೊಡ್ಬೇಕು.
ಆದ್ರೆ ನನ್ನ ಮಾತಿನಂತೆ ನೀವು ನಡೆಸ್ಕೊಟ್ರು ಮಾತ್ರ ಮದುವೆ ಆಗ್ತೀರಿ.
ಆಯ್ತು ಶಂಕರ್, ನಿನ್ಗೇನ್ ಬೇಕು ಕೇಳು, ನಿನ್ಗೇನ್ ಬೇಕು ಕೇಳು ಬಾ ಶಂಕರ್, ನಡ್ಸ್ಕೊಡ್ತೀನಿ, ನಡ್ಸ್ಕೊಡ್ತೀನಿ ಶಂಕರ್.
ನಾನು ಹಣ ಕೇಳಿದಾಗ ನನಗೆ ಹಣ ಕೊಡಬೇಕು, ಹಂಗಾದ್ರೆ ಮಾತ್ರ ನಾನು ನಿಮ್ಮ ತಂಗಿನ.
ಆಯ್ತು ಶಂಕರ್, ಖಂಡಿತ ಖಂಡಿತ ಶಂಕರ್, ನೀನೇನೇ ಕೇಳಿದ್ರು ನಾನು ಕೊಡೋದಕ್ಕೆ ಸಿದ್ಧ. ನನ್ನ ತಂಗಿಗಾಗಿ ನಾನು ಏನೇ ಕೇಳಿದ್ರು ಕೊಡೋದಕ್ಕೆ ಸಿದ್ಧ ಶಂಕರ್. ನೀನು ಒಪ್ಕೊಂಡ್ರೆ ಸಾಕು. ದಯವಿಟ್ಟು ದಯವಿಟ್ಟು ಶಂಕರ್, ನೀನು ಯಾವುದೇ ಕಾರಣಕ್ಕೂ ನನ್ನ.
ನನಗೆ ನನಗೆ ಮಾತು ಕೊಡು ಶಂಕರ್.
ಆದ್ರೆ ಈಗ ಜೋಬಲ್ಲಿ ಹಣ ಎಷ್ಟಿಟ್ಟಿದ್ದೀರಾ?
ಕೊಡ್ತೀನಿ, ಕೊಡ್ತೀನಿ ಶಂಕರ್, ನೀನ್ ಎಷ್ಟು ಕೇಳಿದ್ರು ಕೊಡ್ತೀನಿ, ಕೊಡ್ತೀನಿ ಶಂಕರ್,
ಜೇಬಲ್ಲಿ ಕೊಡಿ. ಈಗ ಎಷ್ಟಿದೆ ಅಷ್ಟು ಕೊಡಿ.
ಕೊಡ್ತೀನಿ ಶಂಕರ್.
ನಾಳೆ ನಾನು ಬಂದು ಕಟ್ತೀನಿ ತಾಲಿ.
ಆದ್ರೆ ನೀನ್ ಬರ್ತೀನಿ ಅಂತ ಮಾತು ಕೊಟ್ರೆ ಮಾತ್ರ.
ಖಂಡಿತ.
ಆಯ್ತು, ನೀನ್ ಕೇಳಿದಷ್ಟನ್ನ ನಾನು ಕೊಡೋದಕ್ಕೆ ರೆಡಿ ಇದ್ದೀನಿ. ನೀನು ಮಾತಿಗೆ ತಪ್ಪಲ್ಲ ತಾನೇ ಇನ್ನೊಮ್ಮೆ?
ಮಾತಿಗೆ ತಪ್ಪೋನಲ್ಲ ಈ ಕುಡುಕ ಶಂಕರ್.
ಹಾಗಾದ್ರೆ ನಾಳೆ ಬರ್ಬೇಕು, ನಾಳೆ ಬರ್ಬೇಕು ಶಂಕರ್, ಬರ್ಬೇಕು.
ಹಣ ಕೊಡ್ಲಿಲ್ಲ. ತಲೆ ಅಂದ್ರೆ ತಲೆ, ಈ ಕುಡುಕನ ತಲೆ. ನಾಳೆ ನನ್ನ ಮದುವೆ. ಆ ಕುಡುಕ ಕಟ್ಟುವನು ತಾಲಿ, ಕುಡುಕ ಕಟ್ಟುವನು ತಾಲಿ.